Hi friends, welcome back to my channel. ನಾನಿವತ್ತು ನಿಮಗೆ evening snacks ತುಪ್ರಿಕಾಯಿ ಬೋಂಡ ಮಾಡೋದು ಹೇಗಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲೇದಾಗಿ ನಾನು ಒಂದು 6 ತುಪ್ರಿಕಾಯಿನ ತೊಗೊಂಡಿದ್ದೀನಿ. ಒಂದು ಬಟ್ಲದಷ್ಟು ಹಸಿಕಡಲೆ ಹಿಟ್ಟು, ಉಪ್ಪು, ಖಾರ, ಅರಿಶಿನ, ಅಜ್ವಾನ, ಆಮೇಲೆ ಕರಿಯಲು ಎಣ್ಣೆ. ಇದಿಷ್ಟು ತುಪ್ರಿಕಾಯಿ ಬೋಂಡ ಮಾಡಲು ಬೇಕಾಗಿರುವಂಥ ಸಾಮಗ್ರಿಗಳು. ಮೊದಲೇದಾಗಿ ನಾವಿನ್ನು ತುಪ್ರಿಕಾಯಿನ ಹೆಚ್ಕೊಂಬರೋಣ. ನೋಡಿ, ಹುಳ ಎಲ್ಲ ಇರುತ್ತೆ, ನೋಡಿಕೊಂಡು ಹೆಚ್ಕೊಳ್ರಿ. ಈ ರೀತಿ ರೌಂಡ್ ಶೇಪಲ್ಲಿ ಸ್ವಲ್ಪ ದಪ್ಪಾಗಿ ಹೆಚ್ಕೊಳ್ರಿ. ಇವಾಗ ಚಳಿಗಾಲ ಇರೋದ್ರಿಂದ evening snacks ಎಲ್ಲರೂ ಕೇಳೇ ಕೇಳ್ತಾರೆ. ಅದು ಉತ್ತರ ಕರ್ನಾಟಕ ಸೈಡು ಸ್ವಲ್ಪ evening snacks ಇವೇ, ಏನು ಬಜ್ಜಿ, ಬೋಂಡ, ಆಮೇಲೆ ಮಂಡಕ್ಕಿ, ಚುರುಮುರಿ ಈ ಥರ ಮಾಡ್ಕೊಂಡು ತಿನ್ನೋದೇ ಜಾಸ್ತಿ. ನಾನಿವತ್ತು ಅದಕ್ಕೆ ನಿಮಗೆ ತುಪ್ರಿಕಾಯಿ ತೋರಿಸ್ಕೊಡೋಣ ಬೋಂಡ ಅಂದ್ಕೊಂಡು ತುಪ್ರಿಕಾಯಿನ ಬೋಂಡ ಮಾಡ್ತಾಯಿದ್ದೀನಿ. ಈ ರೀತಿ ಎಲ್ಲ ತುಪ್ರಿಕಾಯಿನೂ ರೌಂಡ್ ಶೇಪಲ್ಲಿ ಹೆಚ್ಕೊಂಡು ಇಟ್ಕೊಳ್ರಿ. ನೋಡಿ, ನಾನು ಈ ರೀತಿ ಎಲ್ಲ ರೌಂಡ್ ಶೇಪಲ್ಲಿ ಎಲ್ಲ ತುಪ್ರಿಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಬನ್ನಿ ಈಗ ಹಿಟ್ಟು ಕಲಿಸ್ಕೊಳ್ಳೋಣಂತ. ನಾನಿಲ್ಲಿ ಒಂದು ಬಟ್ಲು ಹಸಿಕಡಲೆ ಹಿಟ್ಟು ತೊಗೊಂಡಿದ್ನಲ್ಲ, ಅದೆಲ್ಲ ಹಾಕ್ತಾಯಿದ್ದೀನಿ. ಆಮೇಲೆ ಅಜ್ವಾನ ತೊಗೊಂಡಿದ್ನಲ್ಲ, ಅಜ್ವಾನ ಹಾಕ್ತಿದ್ದೀನಿ. ಇದನ್ನ ಸ್ವಲ್ಪ ಹಿಂಗೆ ಕೈಯಲ್ಲಿ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ರಿ, ಸ್ವಲ್ಪ ವಾಸನೆ ಚೆನ್ನಾಗಿ ಬರುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಆಮೇಲೆ ನಾನಿಲ್ಲಿ 1 ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ರಿ. ಖಾರ, ಉಪ್ಪು ಎಲ್ಲ, ಅರಿಶಿನ, ಹಿಟ್ಟು ಎಲ್ಲ ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ರಿ. ಹಿಟ್ಟು ಪೂರ ತೆಳುವಾಗಿಯೂ ಅಲ್ಲ, ಆಮೇಲೆ ಗಟ್ಟಿಯಾಗೂ ಅಲ್ಲ, ಮೀಡಿಯಮ್ ಹದದಲ್ಲಿ ಇದನ್ನ ಹಿಟ್ಟು ಕಲಿಸ್ಕೊಳ್ರಿ. ನೋಡಿ, ಹಿಟ್ಟು ಈ ಹದದಲ್ಲಿರಲಿ, ತೀರಾ ಗಟ್ಟಿಯಾಗಲ್ಲ, ತೀರಾ ತೆಳುವಾಗಿಲ್ಲ, ಮೀಡಿಯಮಾಗಿ ನಾನು ಈ ರೀತಿ ಕಲಿಸ್ಕೊಂಡಿದ್ದೀನಿ. ಬನ್ನೀಗ ಒಂದು ಬಾಣಲೆಯಲ್ಲಿ ಎಣ್ಣೆ ಕಾಯಕ್ಕಿಡೋಣಂತ. ಎಣ್ಣೆ ಚೆನ್ನಾಗಿ ಕಾಯಲಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಎಣ್ಣೆಲಿದ್ದು ತುಪ್ರಿಕಾಯಿ ಬೋಂಡ ಮಾಡೋಣಂತ.
ನೋಡಿ, ಎರಡು ಸೈಡು ಬೇಯಿಸ್ಕೊಳ್ರಿ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಇದು ತುಪ್ರಿಕಾಯಿ. ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ರಿ ಇದು. ನೋಡಿ, ಎರಡು ಕಡೆ ಫ್ರೈ ಆಗಿದೆ. ಇದನ್ನೀಗ ತೆಗೆಯೋಣ. ನೋಡಿ, ತುಪ್ರಿಕಾಯಿ ಬೋಂಡ ರೆಡಿ ಆಯಿತು. ಈ ತುಪ್ರಿಕಾಯಿ ಬೋಂಡ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.